ಪ್ರಶ್ನೆ 1: ಚಂದ್ರನ ಮೇಲೆ ಬೆಳೆದ ಮೊದಲ ಮರ ಯಾವುದು? ಆಪ್ಷನ್ಸ್: ಎ ಅಲೋವೆರಾ, ಬಿ ಭತ್ತ, ಸಿ ನಿಂಬೆ ಮತ್ತು ಡಿ ಹತ್ತಿ. ಸರಿಯಾದ ಉತ್ತರ ಆಪ್ಷನ್ ಡಿ ಹತ್ತಿ. ಚಂದ್ರನ ಮೇಲೆ ಬೆಳೆದ ಮೊದಲ ಮರವೆಂದರೆ ಅದು ಹತ್ತಿ ಮರ. ಪ್ರಶ್ನೆ 2: ಕೋಗಿಲೆ ಯಾವ ರಾಜ್ಯದ ರಾಷ್ಟ್ರೀಯ ಪಕ್ಷಿ ಎಂದು ಪರಿಗಣಿಸಲಾಗಿದೆ? Options: A Karnataka, B Jharkhand, C Kerala ಮತ್ತು ಡಿ ಮಹಾರಾಷ್ಟ್ರ. ಸರಿಯಾದ ಉತ್ತರ ಆಪ್ಷನ್ ಬಿ ಜಾರ್ಖಂಡ್. ಕೋಗಿಲೆ ಜಾರ್ಖಂಡ್ ರಾಜ್ಯದ ರಾಷ್ಟ್ರೀಯ ಪ್ರಾಣಿ ಎಂದು ಪರಿಗಣಿಸಲಾಗಿದೆ. ಪ್ರಶ್ನೆ 3: ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ 4: ಆಯುರ್ವೇದದ ರಾಜ ಎಂದು ಯಾವ ವಸ್ತುವನ್ನು ಕರೆಯುತ್ತಾರೆ? Options: A aloe vera, B Tulasi, C ashwagandha ಮತ್ತು ಡಿ ಶುಂಠಿ. ಸರಿಯಾದ ಉತ್ತರ ಆಪ್ಷನ್ ಸಿ ಅಶ್ವಗಂಧ. ಅಶ್ವಗಂಧವನ್ನು ಆಯುರ್ವೇದದ ರಾಜ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ 5: ಡೆಂಗ್ಯೂ ಜ್ವರ ಕಡಿಮೆ ಮಾಡಲು ಯಾವ ಹಣ್ಣಿನ ರಸ ತುಂಬ ಒಳ್ಳೆಯದು? ಆಪ್ಷನ್ಸ್: ಎ ಪರಂಗಿ, ಬಿ ಮೋಸಂಬಿ, ಸಿ ದಾಳಿಂಬೆ ಮತ್ತು ಡಿ ಕರ್ಬೂಜ. ಸರಿಯಾದ ಉತ್ತರ ಆಪ್ಷನ್ ಎ ಪರಂಗಿ. ಪರಂಗಿಯಿಂದ ಮಾಡಿದ ಹಣ್ಣಿನ ರಸವನ್ನು ಡೆಂಗ್ಯೂ ಜ್ವರ ಇರುವವರಿಗೆ ಕೊಟ್ಟರೆ ಅದು ಕ್ರಮೇಣ ಕಡಿಮೆಯಾಗಲು ಸಹಕರಿಸುತ್ತದೆ. ಪ್ರಶ್ನೆ 6: ಚಳಿಗಾಲದಲ್ಲಿ ಯಾವ ತರಕಾರಿ ಪದಾರ್ಥಗಳನ್ನು ಅತಿಯಾಗಿ ತಿನ್ನಬಾರದು? Option A apple, B tomato, C carrot ಮತ್ತು ಡಿ ಗೆಣಸು. ಸರಿಯಾದ ಉತ್ತರ ಆಪ್ಷನ್ ಬಿ ಟೊಮೊಟೊ. ಚಳಿಗಾಲದಲ್ಲಿ ಟೊಮೊಟೊವನ್ನು ಅತಿಯಾಗಿ ತಿನ್ನುವುದರಿಂದ ಆರೋಗ್ಯಕ್ಕೆ ಹಾನಿಕರವಾಗುತ್ತದೆ ಎಂದು ಹೇಳಲಾಗಿದೆ. ಪ್ರಶ್ನೆ 7: ಚಿನ್ನದ ಪರ್ವತ ಯಾವ ದೇಶದಲ್ಲಿದೆ? Options: A Bharat, B Afghanistan, C Congo ಮತ್ತು ಡಿ ವೆಸ್ಟ್ ಇಂಡೀಸ್.
ಸರಿಯಾದ ಉತ್ತರ ಆಪ್ಷನ್ ಸಿ ಕಾಂಗೋ. ಕಾಂಗೋ ದೇಶದಲ್ಲಿ ಚಿನ್ನದ ಪರ್ವತವಿದೆ. ಪ್ರಶ್ನೆ 8: ಗಾಂಧಿನಗರ ಯಾವ ರಾಜ್ಯದ ರಾಜಧಾನಿ? Options: A Gujarat, B Kerala, C Orissa ಮತ್ತು ಡಿ ಮೇಘಾಲಯ. ಸರಿಯಾದ ಉತ್ತರ ಆಪ್ಷನ್ ಎ ಗುಜರಾತ್. ಗಾಂಧಿನಗರವು ಗುಜರಾತ್ ರಾಜ್ಯದ ರಾಜಧಾನಿಯಾಗಿದೆ. ಪ್ರಶ್ನೆ 9: ಮನುಷ್ಯ ದೇಹದ ಯಾವ ಭಾಗದಲ್ಲಿ ರಕ್ತ ಕಂಡುಬರುವುದಿಲ್ಲ? ಆಪ್ಷನ್ಸ್: ಎ ಪಾದಗಳು, ಬಿ ಬೆರಳು, ಸಿ ಕಾರ್ನಿಯಾ ಮತ್ತು ಡಿ ಮೆದುಳು. ಸರಿಯಾದ ಉತ್ತರ ಆಪ್ಷನ್ ಸಿ ಕಾರ್ನಿಯಾ. ಮನುಷ್ಯ ದೇಹದ ಕಣ್ಣಿನಲ್ಲಿರುವ ಕಾರ್ನಿಯಾ ಎಂಬ ಭಾಗದಲ್ಲಿ ರಕ್ತ ಕಂಡುಬರುವುದಿಲ್ಲ. ಪ್ರಶ್ನೆ 10: ಯಾವ ಬುಡಕಟ್ಟು ಜನರು ಮರಗಳ ಮೇಲೆ ವಾಸಿಸುತ್ತಾರೆ? ಆಪ್ಷನ್ಸ್: ಎ ಬಿಲ್ಲರು, ಬಿ ನಾಗರು, ಸಿ ಗೊಂಡರು ಮತ್ತು ಡಿ ಪಿಗ್ಮಿ ಜನರು. ಸರಿಯಾದ ಉತ್ತರ ಆಪ್ಷನ್ ಡಿ ಪಿಗ್ಮಿ ಜನಾಂಗದವರು. ಪಿಗ್ಮಿ ಜನಾಂಗದ ಬುಡಕಟ್ಟು ಜನರು ಮರಗಳ ಮೇಲೆ ವಾಸಿಸುತ್ತಾರೆ. ಪ್ರಶ್ನೆ 11: ಯಾವ ಆಹಾರವು ಕ್ಯಾನ್ಸರ್ನಿಂದ ರಕ್ಷಿಸುತ್ತದೆ? Options: A Tulasi, B ನಿಂಬೆ, ಸಿ ಶುಂಠಿ ಮತ್ತು ಡಿ ನೇರಳೆ. ಸರಿಯಾದ ಉತ್ತರ ಆಪ್ಷನ್ ಎ ತುಳಸಿ. ತುಳಸಿಯನ್ನು ಪ್ರತಿದಿನ ತೆಗೆದುಕೊಳ್ಳುವುದರಿಂದ ಕ್ಯಾನ್ಸರ್ನಿಂದ ಗುಣಪಡಲು ಅದು ಉಪಯುಕ್ತವಾಗುತ್ತದೆ.